ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಅರವತ್ತೇಳನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆ ಗುಂಡಪ್ಪನವರು ಏನ್ ಹೇಳ್ತಾ ಇದಾರೆ ಬನ್ನಿ ಕೇಳೋಣ. ಗಾಳಿ ಮಣ್ಣುಂಡೆಯೊಳ ಹೊಕ್ಕು ಹೊರ ಹೊರಳಲದು, ಆಳೆನಿಪುದಂತಾಗದರೆ ಬರಿಯ ಹೆಂಟೆ ಬಾಳೇನು ಧೂಳು ಸುಳಿ, ಮರ ತಿಕ್ಕಿದುರಿಯ ಹೊಗೆ ಕ್ಷ್ವೇಳವೇನಮೃತವೇ ಮಂಕುತಿಮ್ಮ. ಗಾಳಿ ಮಣ್ಣು ಉಂಡೆ ಒಳಹೊಕ್ಕು ಹೊರ ಹೊರಳಲು ಅದು ಆಳು ಎನಿಪುದು ಅಂತೂ ಆಗದರೆ ಬರಿಯ ಹೆಂಟೆ ಬಾಳೇನು ಧೂಳು ಸುಳಿ, ಮರ ತಿಕ್ಕಿದ ಉರಿಯ ಹೊಗೆ ಕ್ಷ್ವೇಳವೇನು ಅಮೃತವೇ ಮಂಕುತಿಮ್ಮ. ಆಳ್ ಅಂದ್ರೆ ಮನುಷ್ಯ, ಹೆಂಟೆ ಅಂದ್ರೆ ಮಣ್ಣಿನ ಉಂಡೆ, ಕ್ಷ್ವೇಳ ಅಂದ್ರೆ ವಿಷ. ಮಣ್ಣಿನ ಉಂಡೆ ಒಳಗೆ ಗಾಳಿ ಹೋದ್ರೆ ಅದು ಹೊರಗಡೆ ಬರೋದಕ್ಕಾಗಲ್ಲ. ಮನುಷ್ಯನಲ್ಲೂ ಕೂಡ ಈ ಗಾಳಿ ಅನ್ನೋದು ಇಲ್ಲದೆ ಹೋದ್ರೆ ಮನುಷ್ಯ ಕೇವಲ ಮಣ್ಣಿನ ಉಂಡೆ ತರ ಆಗ್ಬಿಡ್ತಾನೆ ಅಷ್ಟೆ. ಈ ಬಾಳು ಅನ್ನೋದು ಬರೀ ಧೂಳು ಅಷ್ಟೇ. ಸುಳಿ ಮತ್ತು ಮರ ತಿಕ್ಕಿದ್ರೆ ಬರೋ ಉರಿಯ ಹೊಗೆ. ವಿಷಯ ಹೀಗಿರುವಾಗ ವಿಷ ಆದ್ರೇನು, ಅಮೃತ ಆದ್ರೇನು, ಅಮೃತಕ್ಕೂ ವಿಷಕ್ಕೂ ಏನ್ ವ್ಯತ್ಯಾಸ? ಎರಡೂ ಒಂದೇ ಅಲ್ವಾ? ಈ ದೇಹ ಅನ್ನೋದು ಕೇವಲ ಮಣ್ಣಿನ ಉಂಡೆ ಇದ್ದಂಗೆ ಸ್ನೇಹಿತರೆ. ಈ ದೇಹದಲ್ಲಿ ಉಸಿರಾಡ್ತಾ ಇದ್ರೆ ಮಾತ್ರ ನಾವು ಮನುಷ್ಯರು ಅಂತ ಕರೆಸ್ಕೊಳ್ತೇವೆ. ಇಲ್ಲದೆ ಹೋದ್ರೆ ಈ ದೇಹ ಕೇವಲ ಮಣ್ಣಿನ ಉಂಡೆ ಉಂಡೆ ಅಂತಾಗ್ತದೆ. ಹಾಗೆಯೇ ಈ ಮಣ್ಣು ಕೇವಲ ಧೂಳಿನ ಸುಳಿ ಅಷ್ಟೇ. ಇಡೀ ಭೂಮಂಡಲದಲ್ಲಿ ವಾಸ ಮಾಡ್ತಾ ಇರೋ ಸಕಲ ಜೀವರಾಶಿಗಳೂ ಕೂಡ ಕೇವಲ ಧೂಳಿನ ಕಣಗಳು ಅಷ್ಟೇ ಅಂತೇಳಿ ಮಾನ್ಯ ಗುಂಡಪ್ಪನವರು ಈ ಕಗ್ಗದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮಣ್ಣಿನಿಂದ ಆದ ಜೀವಕಣಗಳು, ಜೀವಕಣಗಳಿಂದಾದ ಈ ದೇಹ ಮಣ್ಣೇ ಅಲ್ವಾ? ಮಣ್ಣಿಂದ ಕಾಯ, ಮಣ್ಣಿಂದ ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ. ಅಣ್ಣಗಳಿರೆಲ್ಲರೂ ಕೇಳಿರಯ್ಯ, ಅನ್ನ ಉದಕ ಊಟವಿಯೋದು ಮಣ್ಣು, ಬಣ್ಣ ಬಂಗಾರ ಬೊಕ್ಕಸವೆಲ್ಲ ಮಣ್ಣು, ಉನ್ನತವಾದ ಪರ್ವತವೆಲ್ಲ ಮಣ್ಣು, ಕಣ್ಣು ಮೂರುಳ್ಳವನ ಕೈಲಾಸ ಮಣ್ಣು, ದೇವರ ಗುಡಿ ಮಠ ಮನೆಯೆಲ್ಲ ಮಣ್ಣು, ಆವಾಗ ಅಡುವ ಮಡಕೆಯು ತಾ ಮಣ್ಣು, ಕೋವಿದ ಅರಸರ ಕೋಟೆಗಳೆಲ್ಲ ಮಣ್ಣು, ಪಾವನ ಗಂಗೆಯ ತಡಿಯೆಲ್ಲ ಮಣ್ಣು, ಭತ್ತ ಭರಣ ಧಾನ್ಯ ಬೆಳೆಯುವುದೇ ಮಣ್ಣು, ಸತ್ತರ ಸತ್ತವರನ್ನು ಹೊಳಿಸುಡುವುದೇ ಮಣ್ಣು, ಉತ್ತಮವಾದ ವೈಕುಂಠವೇ ಮಣ್ಣು, ಪುರಂದರ ವಿಠಲನ ಪುರವೆಲ್ಲ ಮಣ್ಣು ಅಂತೇಳಿ ಪುರಂದರದಾಸರು ಹೇಳ್ತಾರೆ. ಅದೇ ರೀತಿಯಾಗಿ ಮಾನ್ಯ ಗುಂಡಪ್ಪನವರು ಮಣ್ಣಿಂದ ಆದಂಥ ಈ ದೇಹವನ್ನ ಮಣ್ಣಿನ ಉಂಡೆ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಮಣ್ಣಿನ ಉಂಡೆ ಒಳಗೆ ಗಾಳಿ ಆಡ್ತಾ ಇದ್ರೆ ನಾವು ಕೂಡ ಆಳು ಅಥವಾ ಮನುಷ್ಯರು ಅಂತ ಕರೆಸ್ಕೊಳ್ತೇವೆ. ಇಲ್ಲಂದ್ರೆ ಕೇವಲ ಮಣ್ಣಿನ ಉಂಡೆ ಅಷ್ಟೆ. ನಮ್ಮ ದೇಹದಲ್ಲಿ ಗಾಳಿನೇ ಇಲ್ಲದೆ ಇದ್ದಾಗ ನಮ್ಮನ್ನ ಹೆಣ ಅಂತ ಕರೀತಾರೆ. ಈ ಜೀವನ ಅನ್ನೋದು ಕೇವಲ ಮಣ್ಣಿನ ಕಣಗಳ ತಿಕ್ಕಾಟ. ಈ ತಿಕ್ಕಾಟದಲ್ಲಿ ಬೆಂಕಿ ಉತ್ಪತ್ತಿಯಾಗಿ ಹೊಗೆ ಆಡ್ತದೆ. ಇದು ಕೇವಲ ಆ ಬೆಂಕಿ ಅಲ್ಲ ಸ್ನೇಹಿತರೆ, ದ್ವೇಷದ ಬೆಂಕಿ, ಅಸೂಯೆಯ ಬೆಂಕಿ, ಕೋಪ ತಾಪದ ಬೆಂಕಿ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಮನುಷ್ಯ ಮನುಷ್ಯರ ನಡುವೆ ಉದ್ಭವವಾಗುವ ಈ ಬದುಕಿನ ತಿಕ್ಕಾಟ, ಈ ತಿಕ್ಕಾಟದ ಪರಿಣಾಮ ಮಾತ್ರ ಘನಘೋರ. ಇದರಿಂದ ಕೆಲವರಿಗೆ ಸುಖ, ಈ ಸುಖ ಅನ್ನೋದೇ ಅಮೃತ. ಇನ್ನೂ ಕೆಲವರಿಗೆ ದುಃಖ, ಈ ದುಃಖ ಅನ್ನೋದೇ ವಿಷ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ಆ ಗಾಳಿ ಮಣ್ಣು ಉಂಡೆ ಒಳ ಹೊಕ್ಕು ಹೊರ ಹೊರಳಲು ಅದು, ಗಾಳಿ ಮಣ್ಣು ಉಂಡೆ ಒಳ ಹೊಕ್ಕು ಹೊರ ಹೊರಳಲು ಅದು, ಆಳು ಎನಿಪುದು ಅಂತೂ ಆಗದಿರೆ ಬರಿಯ ಹೆಂಟೆ.
ಆಳು ಎನಿಪುದು ಅಂತು ಆಗದಿರೆ ಬರಿಯ ಹೆಂಟೆ, ಬಾಳು ಏನು ಧೂಳು ಸುಳಿ ಮರ ತಿಕ್ಕಿದ ಉರಿಯ ಹೊಗೆ, ಬಾಳು ಏನು ಧೂಳು ಸುಳಿ ಮರ ತಿಕ್ಕಿದ ಉರಿಯ ಹೊಗೆ, ಕ್ಷೇಳವೇನು ಅಮೃತವೇ ಮಂಕುತಿಮ್ಮ, ಕ್ಷೇಳವೇನು ಅಮೃತವೇ ಮಂಕುತಿಮ್ಮ, ಕ್ಷೇಳವೇನು ಅಮೃತವೇ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.